ಚಿಕ್ಕೋಡಿ ನಗರದಲ್ಲಿ ಇಂದು ಸಂಜೆ egg rice, chicken kebab, food stall ಹಾಗೂ ದಿನಸಿ ಅಂಗಡಿಗಳ ಮೇಲೆ ದಾಳಿ ನಡೆಸಿ 15 ಕೆಜಿ ಅಜಿನೊಮೊಟೊ ವಶಪಡಿಸಿಕೊಳ್ಳಲಾಗಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ಏನೆಂದರೆ, ನಗರದ ಫುಡ್ ಸ್ಟಾಲ್ಗಳು, ಹೋಟೆಲ್ನಲ್ಲಿ ಅಜಿನೊಮೊಟೊ ಬಳಸಿ ಆಹಾರ ಮಾರಾಟ ಮಾಡುತ್ತಿದ್ದಾರೆ ಎಂಬ ದೂರು ಪುರಸಭೆಗೆ ಬಂದಿತ್ತು. ಆ ದೂರಿನನ್ವಯ ಚಿಕ್ಕೋಡಿ ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ್ ನಿಡವಣಿ ಹಾಗೂ ಪ್ರಭಾರಿ ಆರೋಗ್ಯ ನಿರೀಕ್ಷಕ RM Chinagudi ನೇತೃತ್ವದಲ್ಲಿ ನಗರದ ವಿವಿಧ ಅಂಗಡಿಗಳ ಮೇಲೆ ದಾಳಿ ನಡೆಸಲಾಗಿದೆ. ಇದರಲ್ಲಿ 3 ಅಂಗಡಿಗಳಲ್ಲಿ 15 ಕೆಜಿ ನಿಷೇಧಿತ ಅಜಿನೊಮೊಟೊ ವಶಪಡಿಸಿಕೊಳ್ಳಲಾಗಿದೆ. ಅಂಗಡಿ ಮಾಲೀಕರಿಗೆ ತಾಕೀತು ಮಾಡಿ ಸಂಬಂಧಪಟ್ಟ ಅಂಗಡಿಕಾರರಿಗೆ ನೋಟಿಸ್ ಕೂಡ ನೀಡಲಾಗಿದೆ. ಈ ಕುರಿತು ಮಾತನಾಡಿರುವ ಚಿಕ್ಕೋಡಿ ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ್ ನಿಡವಣಿ, ಚಿಕ್ಕೋಡಿ ಪಟ್ಟಣದ ಎಗ್ ರೈಸ್, ಚನಾ ಮಸಾಲಾ ಅಂಗಡಿ ಸೇರಿದಂತೆ ತಿನಿಸು ಅಂಗಡಿಗಳಲ್ಲಿ ಅಜಿನೊಮೊಟೊ ಬಳಕೆ ಮಾಡುತ್ತಿರುವ ಬಗ್ಗೆ ಪುರಸಭೆಗೆ ದೂರು ಬಂದಿತ್ತು. ಅದರಂತೆ ದಾಳಿ ನಡೆಸಿ ಅಂಗಡಿಗಳಿಂದ ಅಜಿನೊಮೊಟೊ ವಶಪಡಿಸಿಕೊಳ್ಳಲಾಗಿದೆ. ಸರ್ಕಾರದ ಆದೇಶದ ಪ್ರಕಾರ ಅಜಿನೊಮೊಟೊ ಮತ್ತು ಚಿಕನ್ ಕಬಾಬ್ನಲ್ಲಿ ಬಳಸುವ ಬಣ್ಣವನ್ನು ಬಳಸಬಾರದು. ಅಜಿನೊಮೊಟೊ ಮತ್ತು ಚಿಕನ್ ಕಬಾಬ್ಗೆ ಬಣ್ಣವನ್ನು ಬಳಸಿದರೆ ನಾಗರಿಕರು ಆಹಾರವನ್ನು ಸೇವಿಸಬಾರದು. ನಗರದ ಎಲ್ಲ ಆಹಾರ ಮಾರಾಟಗಾರರು ಮತ್ತು ಹೋಟೆಲ್ ಉದ್ಯಮಿಗಳು ಅಜಿನೊಮೊಟೊ ಮತ್ತು ಬಣ್ಣ ಬಳಸಿ ಆಹಾರ ಮಾರಾಟ ಮಾಡಿದರೆ ಕಠಿಣವಾದ ಕ್ರಮ ಕೈಗೊಳ್ಳಲಾಗುವುದು. ಈ ರೀತಿ ಆಹಾರ ಮಾರಾಟ ಮಾಡುತ್ತಿರುವ ಬಗ್ಗೆ ನಾಗರಿಕರು ಪುರಸಭೆಗೆ ಮಾಹಿತಿ ನೀಡಿದರೆ ತಕ್ಷಣವೇ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಈ ವೇಳೆ ಚಿಕ್ಕೋಡಿ ಪುರಸಭೆ ಪ್ರಭಾರಿ ಆಹಾರ ನಿರೀಕ್ಷಕ RM Chinagudi ಇದ್ದರು.
ಮಾರ್ತಕ್ಕಂಥವ್ರು ಅಥವಾ ಚಾನಾ ಮಸಾಲ ಇನ್ನಿತರೆ ವ್ಯಾಪಾರಸ್ಥರು ಅಜಿನೋಮೋಟೋವನ್ನು ಬಳಸಿ ವ್ಯಾಪಾರ ಮಾಡ್ತಕ್ಕಂಥದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ದೂರು ಬಂದಿತ್ತು. ಈ ಹಿನ್ನೆಲೆಯಲ್ಲಿ ನಮ್ಮ ಸಿಬ್ಬಂದಿಯನ್ನು ನಿರ್ದೇಶನ ನೀಡಿ ಆ ಸ್ಥಳ ಪರಿಶೀಲನೆ ಮಾಡಿ ಅವರನ್ನು ಕೂಡ ಅವರು ಮಾರಾಟ ಮಾಡ್ತಕ್ಕಂಥ ಎಲ್ಲ ವಸ್ತುಗಳನ್ನು ಜಪ್ತಿ ಮಾಡಿ ಇನ್ನು ಮುಂದೆ ಏನು ಮಾನ್ಯ ಸರ್ಕಾರದ ನಿರ್ದೇಶನದಂತೆ ಅಜಿನೋಮೋಟೋ ಹಾಗೂ ಚಿಕನ್ ಕಬಾಬ್ಗಳಿಗೆ ಬಳಸ್ತಕ್ಕಂಥ ಒಂದು ಕಲರನ್ನು ಕೂಡ ಬಳಸಬಾರ್ದು ಅನ್ನುವಂಥ ನಿರ್ದೇಶನದ ನಿಟ್ಟಿನಲ್ಲಿ ಎಲ್ಲಿ ಮಾರಾಟ ಮಾಡ್ತಿದ್ರು ಅಜಿನೋಮೋಟೋವನ್ನು ನಾವು ಅನಿರೀಕ್ಷಿತವಾಗಿ ದಾಳಿ ನಡೆಸಿ ಅಂಥ ವಸ್ತುಗಳನ್ನು ನಾವು ಜಪ್ತಿ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ದಂಡ ಕೂಡ ವಿಧಿಸಲಿಕ್ಕೆ ಕ್ರಮ ವಹಿಸ್ತೇವೆ. ಈ ಸಂದೇಶದ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಸಾರ್ವಜನಿಕರು ಕೂಡ ತಾವು ಆಹಾರವನ್ನು ಸೇವಿಸುವ ಸಂದರ್ಭದಲ್ಲಿ ಯಾವುದೇ ರೀತಿ ಅಜಿನೋಮೋಟೋ ಬಳಸ್ತಕ್ಕಂಥ ಆಹಾರ ಪದಾರ್ಥಗಳಿಗೆ ಆದ್ಯತೆ ನೀಡಬಾರ್ದು. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಿ ಇನ್ನಿತರೆ ವ್ಯಾಪಾರಸ್ಥರು ಹಾಗೂ ಬೀದಿ ಬದಿ ಆಹಾರವನ್ನು ಮಾರಾಟ ಮಾಡ್ತಕ್ಕಂಥ ಗಾಡ ಅಂಗಡಿ ಆಗಿರಲಿ ಅಥವಾ ಹೋಟೆಲ್ನವರಾಗಿರಲಿ ಯಾರೂ ಕೂಡ ಮಾನ್ಯ ಸರ್ಕಾರದ ನಿರ್ದೇಶನದಂತೆ ಅಜಿನೋಮೋಟೋ ಆಗಿರಲಿ ಹಾಗೂ ಇನ್ನಿತರೆ ನಿಷೇಧವಾಗಿರ್ತಕ್ಕಂಥ ಬಣ್ಣಗಳನ್ನು ಬಳಸಿ ಆಹಾರವನ್ನು ಮಾರಾಟ ಮಾಡೋದಾಗಲಿ, ತಯಾರು ಮಾಡೋದಾಗಲಿ ಅಥವಾ ಶೇಖರಣೆ ಮಾಡೋದಾಗಲಿ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದರ ಜೊತೆಗೆ ಸಾರ್ವಜನಿಕರು ಕೂಡ ಇಂಥ ಒಂದು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಮಗೆ ದೂರನ್ನು ನೀಡ್ಬೋದು, ನಾವು ಅಂಥವ್ರ ಮೇಲೆ ಕ್ರಮ ಕೂಡ ಕೈಗೊಳ್ತೇವೆ. ಇದರ ಜೊತೆಗೆ ನಾವು FSSI ಇಲಾಖೆಗೆ, ಏನು ಆಹಾರ ಸುರಕ್ಷತಾ ಇಲಾಖೆಗೆ ಕೂಡ ಪತ್ರ ಬರಿತೇವೆ. ಅವರು ಕೂಡ ಮೇಲಿಂದ ಮೇಲೆ ರೈಡ್ಗಳನ್ನು ಮಾಡಿ ಇಂಥ ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ ಅವರು ಕೂಡ ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಪುರಸಭೆ ಹಾಗೂ ಆರೋಗ್ಯ ಇಲಾಖೆ ಎಲ್ಲವೂ ಕೂಡ ಸಿದ್ಧವಾಗಿರುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ.
ಈಗ ಏನಾಗಿಲ್ಲ?
ಸರ್, ಈಗ ದಾಳಿ ಮಾಡಿ ನಾವು ಅವರಲ್ಲಿ ಇರ್ತಕ್ಕಂಥ ಎಲ್ಲ ಸಂಪೂರ್ಣ ಅಜಿನೋಮೋಟವನ್ನು ನಾವು ಅದನ್ನು ವಶಪಡಿಸಿಕೊಂಡಿದ್ದೇವೆ. ಅದನ್ನು ನಾಶಪಡಿಸ್ತೇವೆ. ಮತ್ತೆ ಮಾರಾಟ ಮಾಡದಂತೆ ಅವರಿಗೆ ನಾವು ಸೂಚನೆ ನೀಡ್ತೇವೆ. ನೋಟಿಸ್ ನೀಡಿ ಅವರಿಗೆ ದಂಡ ಕೂಡ ವಿಧಿಸಲಿಕ್ಕೆ ಕ್ರಮ ವಹಿಸ್ತೇವೆ.
ಇದು ಟೇಸ್ಟಿಂಗ್ ಪೌಡರ್ ಅಂತ ಹೇಳ್ತಾರೆ, ಅಜಿನೊಮೊಟೊ ಅಂತ ಹೇಳ್ತಾರೆ. ನಮ್ಮ ರಾಜ್ಯ ಸರ್ಕಾರದಿಂದ ಇದು ಬ್ಯಾನ್ ಆದ್ರೂ ಕೆಲವೊಂದು ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಅಂಗಡಿಯಲ್ಲಿ ಸುಮಾರು ನಮಗೆ 2 ಕೆಜಿ ಆಗುವಷ್ಟು ನಮಗೆ ಇದು ಅಜಿನೊಮೊಟೊ ಸಿಕ್ಕಿದೆ. ಖಚಿತ ಮಾಹಿತಿ ಮೇರೆಗೆ ಇದನ್ನು ಅಜಿನೊಮೊಟೊ ನಾವು ಹಿಡಿದಿದ್ದೇವೆ. ನಾನು ರಾವ್ ಸಾಹೇಬ್ ಚಿನ್ನಗುಂಡಿ ಅಂತ. ಈ ಅಂಗಡಿಯಲ್ಲಿ 2 ಕೆಜಿ ಸಿಕ್ಕಿದೆ.